Kaatera ಚಿತ್ರತಂಡಕ್ಕೆ ಮೊದಲನೇದಾಗಿ ನನ್ನ ಹಾರ್ಟ್ ಫೆಲ್ಟ್ ಅಭಿನಂದನೆಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಡೈರೆಕ್ಟರ್ ತರುಣ್, ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಅಂಡ್ ನಮ್ಮ ಏನ್ ಹೇಳೋಕೆ ನಮ್ ಹೇಳೋಕೇನು ಬ್ಯಾಲೆನ್ಸ್ ಇಲ್ಲ, ಯಾಕಂದ್ರೆ ಜನಾನೇ ಹೇಳ್ಬಿಟ್ಟಿದ್ದಾರೆ ಕಾಟೇರ ಏನು, ಯಾವ ರೀತಿ ಅವ್ರಿಗೆ ಇಷ್ಟ ಆಯ್ತು ಅಂತ. ಇಂಥ ಚಿತ್ರಗಳು I think once in a blue moon ಅಲ್ಲ, ಒನ್ಸ್ ಇನ್ ಅ ಲೈಫ್ ಟೈಮ್ ಅಂತ ಬರುತ್ತೆ. ಅದನ್ನ ಎಲ್ಲರೂ ಅಷ್ಟೇ ಅಚ್ಚುಕಟ್ಟಾಗಿ, ಅಷ್ಟು ಚೆನ್ನಾಗಿ, ಪರ್ಫೆಕ್ಟ್ ಸಿನಿಮಾ ಸಿನಿಮಾನ ಸೆನ್ಸಿಬಲ್ ಆಗಿ ಯಾವ ರೀತಿ ಹೇಳಬೇಕು ಅನ್ನೋದ ತೋರ್ಸ್ಕೊಟ್ಟಿದ್ದಾರೆ. ಇದು ಒಂದು ಟೆಕ್ಸ್ಟ್ ಬುಕ್ ಸಿನಿಮಾ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅಂಡ್ darshan ಫ್ಯಾನ್ಸ್ಗಂತೂ ಇದೊಂದು ಹಬ್ಬ ಆ ತರ ಆಗ್ತಾ ಇದೆ. So I wish them all the best. And cinema ಪ್ರೇಮಿಗಳು ಎಲ್ಲರೂ ಖುಷಿ ಪಡುವಂತ ಸಿನಿಮಾ, ಕನ್ನಡ ಚಿತ್ರ ಪ್ರೇಮಿಗಳೆಲ್ಲರೂ ನೋಡುವಂತ ಸಿನಿಮಾ. ಕಂಗ್ರ್ಯಾಚುಲೇಷನ್ಸ್.
ಅಣ್ಣ, ಒಂದೇ ವರ್ಡ್, ನಿಮಿಷ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ.
ನಾನು ಕಾಟೇರ ಆ, ತರುಣ್ ಕರೆದಾಗ, darshan ಕರೆದಾಗ, I thought ನಾನು ಬಂದಾಗ I will love the film ಅಂತ ಖಂಡಿತ ಗೊತ್ತಿತ್ತು. ಬಟ್ ಇವತ್ತು ನಾನು ಒಂದು d boss ಅಭಿಮಾನಿಯಾಗಿ, ಒಂದು ಸೆಲೆಬ್ರಿಟಿ ಆಗಿ ಈ ಸಿನಿಮಾ ನೋಡಿದೆ and I absolutely loved it. ಇಷ್ಟು ದಿವಸ ಬೇರೆ ಬೇರೆ ಚಿತ್ರಗಳಲ್ಲಿ ಹೆಂಗೆ ತೋರಿಸಿದ್ರು ಆ್ಯಂಡ್ ಈ ಚಿತ್ರದಲ್ಲಿ it's very very different. ಎಲ್ಲ ಸೆಲೆಬ್ರಿಟಿಗಳಿಗೂ ತುಂಬಾ ಖುಷಿ ಆಗುತ್ತೆ ಈ ಸಿನಿಮಾ ನೋಡಿ. ಯಾರು ನೋಡಿಲ್ಲ ಅಂತ ಹೇಳಕ್ಕಾಗಲ್ಲ, because ಪ್ರತಿಯೊಬ್ರು ನೋಡಿರ್ತಾರೆ ಕಾಟೇರ. ಆ್ಯಂಡ್ ನಾನು ನನ್ನ ವಾಟ್ಸ್ಆ್ಯಪ್ ಸ್ಟೇಟಸ್ ಅಲ್ಲಿ, ಇನ್ಸ್ಟಾ ಸ್ಟೇಟಸ್ ಅಲ್ಲಿ ನೋಡ್ತಾ ಇರ್ತೀನಿ, second time Kaatera, so there is repeat audience. ತುಂಬಾ ಖುಷಿ ಇದೆ. ಆಮ್, ಯಾವಾಗ್ಲೂ ಅಲ್ಲಿಂದ ನಡ್ಕೊಂಡ್ ಬರ್ತಿರುವಾಗ ಆಮ್, ಎಲ್ಲರೂ ಕಿರ್ಚ್ತಿದ್ರು, D boss, D boss. I have two to say: Jai D boss, Jai Kaatera.
ಏನ್ ಹೇಳೋದು, ಎಷ್ಟು ಸೀನ್ಸ್ ನಲ್ಲಿ ನನ್ಗೆ ವಿಸಿಲ್ ಹೊಡಿಬೇಕು, ವಿಸಿಲ್ ಹೊಡಿಬೇಕು ಅಂತ ಅನ್ಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯಕ್ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದ್ರು ಇಂಥ ಒಂದು ಮಾಸ್ ಸಿನಿಮಾಗ್ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದ್ ಕಲ್ತ್ಕೊಂಡ್ ಬರ್ಬೇಕಂತ, because ಅಷ್ಟು
ದೊಡ್ಡಣ್ಣ ಕಣ್ ಮಾತಾಡ.
ಅಮೇಸಿಂಗ್ ಆಗಿತ್ತು.
ಇನ್ಯಾವನಿಗೆ ಧೈರ್ಯ ಐತೆ ಮುಟ್ಟಕ್ಕೆ?
ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ಇಂಥದ್ದೊಂದು ವೇ ಆಫ್ ಸ್ಟೈಲ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. Done an amazing job. I am very proud of you ಅಂತ ಹೇಳ್ಬೇಕು. ಎಲ್ಲರೂ, ಅಂದ್ರೆ ಲೈಕ್ darshan ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ ನಲ್ಲಿ ಎಮೋಷನಲ್ ಆಗಿರುವಂತ ಸೀನ್ಸ್ ನಲ್ಲಿ ನಾನು ಅತ್ತಿದ್ದೀನಿ. ಆ, ಎಲ್ಲ ಹೆಣ್ಮಕ್ಳಿಗೂ ಒಂಥರ ಟಚ್ ಆಗುವಂತ ಒಂದು ಸಾಂಗ್ ಇರ್ಬೋದು, ಮನಸ್ಸು ಹೇಗೆ ಆ, ಬಂತು ಬಿಟ್ಟು ಹೋಗೋಕೆ ಅಂತ.
ನೀವು ಮಾತಾಡ್ತೀರಾ?
ಆ, ಹಳೇದ್ ಒಂದ್ ಸಾಂಗ್ ನನ್ಗೆ ತುಂಬಾ ಇಷ್ಟ, ಅಂಬರೀಷ್ ಅಂಕಲ್ ಅವ್ರದ್ದು, ಆ ಸಾಂಗ್ ನೆನಪಾಗುತ್ತೆ. ಈ ಒಂದು ಅಂದ್ರೆ ಪ್ರತಿ ಆ- ಆ ಸಾಂಗ್ ಆದ್ಮೇಲೆ ಈ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದು ಒಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ darshan ಸರ್ಗಾಗಿರ್ಬೋದು, ಪ್ರತಿಯೊಬ್ಬರಿಗೂ, ಈ ಈ ಟೀಮಲ್ಲಿ ಕೆಲಸ ಮಾಡಿರೋದು ಮಾಸ್ತಿ ಸರ್ ಆಗಿರ್ಬೋದು, ಜಡೇಶ್ವರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಆ್ಯಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ, ಇಷ್ಟು ಸ್ಯಾಟಿಸ್ಫ್ಯಾಕ್ಷನ್ I think Kantara ಆದ್ಮೇಲೆ ಈ ಪಿಕ್ಚರ್ ನನಗೆ ಕೊಟ್ಟಿದೆ, and I am really proud of this whole team ಅಂತ ಹೇಳಿ ಇಷ್ಟಪಡ್ತೀನಿ.
ಎಲ್ಲರಿಗೂ ಆದರಣೀಯವಾದ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು very good opening, very good opening. Kannada ಚಿತ್ರರಂಗದ ಕಹಳೆನ ಉತ್ತುಂಗಕ್ಕೆ ಮುಟ್ಟಿಸಿದ ಈ ಚಿತ್ರ. ಯಾರಿಗೆ thanks ಹೇಳ್ಬೇಕು ಅಂದ್ರೆ ಯಾರಿಗೆ thanks ಹೇಳೋದು? ರಾಕ್ಲೈನ್ ವೆಂಕಟೇಶ್ ನಿರ್ಮಾಪಕರು ಎಲ್ಲದನ್ನ ಕಟ್ಕೊಟ್ರಲ್ಲ, ಅವ್ರಿಗೆ thanks ಹೇಳ್ಬೇಕಾ? ನಾಯಕ ನಟ darshan ಅವ್ರಿಗೆ ಹೇಳ್ಬೇಕಾ? ಜೈ d boss ತುಂಬಾ ಚೆನ್ನಾಗಿದೆ, ಅವ್ರಿಗೆ ಹೇಳ್ಬೇಕಾ? ಅವ್ರ ಅಕ್ಕನ ಪಾತ್ರ ಮಾಡ್ದ ನಮ್ಮ shruti ಅವ್ರಿಗೆ ಹೇಳ್ಬೇಕಾ? ಭಾವನ್ ಪಾತ್ರ ಮಾಡಿದವ್ರಿಗೆ ಕುಮಾರ್ ಗೋವಿಂದಿಗೆ ಹೇಳ್ಬೇಕಾ? ಪ್ರತಿಯೊಂದು ಪಾತ್ರಗಳಿಗೂ ಜೀವ ತುಂಬಿದ್ದಾರೆ. ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗಿದೆ, ಖುಷಿಯಾಗಿದೆ. ನನ್ನ ಆತ್ಮೀಯ ಗೆಳೆಯ ಸುಧೀರ್ ಅವರ ಮಗ ತರುಣ್ ಕಿಶೋರ್ ಸುಧೀರ್ ಇನ್ನು ರಾಷ್ಟ್ರ ಮಟ್ಟದಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನನ್ನ ಹಾರೈಕೆ. ಗುಡ್ ಲಕ್, ಎಲ್ರಿಗೂ ಒಳ್ಳೇದಾಗಲಿ.
ಸಿನಿಮಾ ನೋಡುವಾಗ ಹಲವು ವಿಚಾರಗಳು ನಮ್ಮನ್ನು ಕಾಡುತ್ತೆ. ಇಲ್ಲಿ ಮೊದಲನೇದಾಗಿ ಕಾಡೋದೇ ನಿರ್ದೇಶಕ, ಎರಡನೇದಾಗಿ ಮಾಸ್ ಭಾಷಣೆ ಎಷ್ಟು ಮನಸ್ಸಿಗೆ ನಾಟುತ್ತೆ ಅಂತ ಹೇಳಿದ್ರೆ, ಇವರ ನಿರ್ದೇಶನಕ್ಕೆ ಸರಿ ಹೊಂದುವ ಹಾಗೆ ಸಂಭಾಷಣೆಗಳನ್ನು ಬರೆದು ಗೆದ್ದಿದ್ದಾರೆ. ಸದಭಿರುಚಿಯ ಸೊಗಡನ್ನ ಕನ್ನಡ ನಾಡಿನ ಜನತೆಗೆ ಇನ್ನೂ ಜೀವಂತವಾಗಿ ಉಳಿಸಿದ್ದಾರೆ ಅವರು. shruti ಅವರು ಹೇಳ್ಬೇಕಾಗಿಲ್ಲ, ಅವರು ಒಳ್ಳೆಯ ಕಲಾವಿದರು ಅಂತ ಹೇಳಿದ್ರೆ ತಪ್ಪಾಗುತ್ತೆ, ಶ್ರೇಷ್ಠ ಕಲಾವಿದರು ಅಂತ ಹೇಳ್ಬೇಕು. ಒಂದು ಸಣ್ಣ ಸಣ್ಣ ರಿಯಾಕ್ಷನ್ಗಳು ಕೂಡ ಇಡೀ ಚಿತ್ರ ದರ್ಶನ್ಮಯವಾಗಿದೆ. ಅದು ಅವರು ಎಷ್ಟು ಪಾತ್ರದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ, ನಿರ್ದೇಶಕರು ಅವರನ್ನ ಅಷ್ಟು ಚೆನ್ನಾಗಿ ಪಾತ್ರದೊಳಗಡೆ ತಗೊಂಡು ಬಂದು ಒಂದು ಅದ್ಭುತವಾದ ಚಿತ್ರವನ್ನ ಕನ್ನಡ ಚಿತ್ರರಂಗಕ್ಕೆ ಸಂಪೂರ್ಣ ಸೊಗಡಿನ ಸಿಂಪ ಸಿಂಪ ಸೊಗಡಿನ ಆ ಇದನ್ನ ಸಿಂಪಡಿಸಿ, ಜೊತೆಲಿ ನಮ್ಮ ಹರಿಕೃಷ್ಣ ಅವರು, ಅವರ ಹೆಸರನ್ನ ಹೇಳದೆ ಹೋದ್ರೆ ಕೊರತೆ ಆಗುತ್ತೆ. ಛಾಯಾಗ್ರಾಹಕರು ಸುಧಾಕರ್ ಪ್ರತಿ ಫ್ರೇಮ್ನ ಪೇಂಟಿಂಗ್ ತರ ಮಾಡಿಕೊಟ್ಟಿದ್ದಾರೆ. ಯಾಕೆಂದ್ರೆ ಆ ಹಿಂಭಾಗಕ್ಕೆ ಹೋಗ್ಬೇಕು, ಆ ಆ ಪೀರಿಯಡ್ಗೆ ಹೋಗ್ಬೇಕು, ಅದಕ್ಕೆ ಪೂರಕವಾದಂತ ಎಲ್ಲ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಕಾಸ್ಟ್ಯೂಮರ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಕನ್ನಡ ಚಿತ್ರರಂಗ ಹೆಮ್ಮೆ ಪಡುವಂತ, ಮೆಚ್ಚುವಂತ ಒಂದು ಚಿತ್ರವನ್ನ ತರುಣ್ ಮಾಡಿಕೊಟ್ಟಿದ್ದಾರೆ. ಧನ್ಯವಾದಗಳು, ನನ್ನ ಅಭಿನಂದನೆಗಳು. ಚಿತ್ರ ದೊಡ್ಡ ಮಟ್ಟಕ್ಕೆ ಗೆದ್ದಿದೆ, ಇನ್ನೂ ದೊಡ್ಡ ಮಟ್ಟಕ್ಕೆ ಗೆಲ್ಲುತ್ತೆ, ನಾಡಿನ ಎಲ್ಲ ಜನತೆಗೂ ಕೂಡ ಹೋಗಿ ತಲುಪುತ್ತೆ ಅಂತ ಹೇಳ್ತಾ ನಾನು.
ಆ, Kaatera ಮೊದಲನೇ ದಿನನೇ ನಾನು ನೋಡಿದ್ದೆ, ತುಂಬ ಇಷ್ಟ ಆಗಿತ್ತು ಸಿನಿಮಾ. ನೋಡಿ ಅವ್ರಿಗೆ ಫೋನ್ ಕೂಡ ಮಾಡಿದ್ದೆ, ನಮ್ಮ ಮಾಸ್ಟರ್ ಅವ್ರಿಗೆ ಫೋನ್ ಮಾಡಿದ್ದೆ, darshan ಸರ್ಗೆ ಮೆಸೇಜ್ ಮಾಡಿದ್ದೆ. ಆ್ಯಂಡ್ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ ಅನ್ನೋದ್ರ ಬಗ್ಗೆ ಮಾತಾಡಲೇಬೇಕಿತ್ತು. ಆ್ಯಂಡ್ ತುಂಬ ತರುಣ್ ಅವರು ಎಸ್ಪೆಷಲಿ ಈ ಥರದೊಂದು ಸಬ್ಜೆಕ್ಟ್ನ ಇಟ್ಕೊಂಡು darshan ಸರ್ ಥರದ ಒಬ್ಬ ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಆ್ಯಂಡ್ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ದಾರೆ. ಅದು ಆ, ಇದು ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಮಾಸ್ತಿ ಅವರು ಬರೆದಿರೋದು. ಆ, ಅಂದ್ರೆ ಮನುಷ್ಯನ ಮನುಷ್ಯನ ಸೈಕಾಲಜಿ ಒಳ ಹೊಕ್ಕು ಹೇಳ್ಸಿರೋಂಗಿದೆ ಒಂದೊಂದು ಮಾತುಗಳನ್ನು. ಸೊ ತಿಳ್ಕೊಳ್ಳೋದು ತುಂಬಾ ಇದೆ. ಆ, ತುಂಬಾ ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಅದರಲ್ಲೂ ತ್ರೀ ಅವರ್ಸ್ ಅದು ಸಿನಿಮಾ ಅಷ್ಟೊತ್ತಿದೆ ಅಂತಾನೂ ಗೊತ್ತಾಗಲ್ಲ, ಅಷ್ಟು ಅದ್ಭುತವಾಗಿದೆ. ಒಂದೊಂದು ಫೈಟ್ಸು, ಒಂದೊಂದು ಮಾತು. Kaatera ಅದ್ಭುತವಾದ ಸಿನಿಮಾ. ಆ, ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ. ಎಲ್ಲ ಕಲಾವಿದರು ತುಂಬಾ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. shruti ಮೇಡಮ್ ಇಂದ ಹಿಡಿದು ಎಲ್ಲರೂ. ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್. ಹೊಸ ವರ್ಷ ಈ ಸರಿ ಇವಾಗ ಶುರುವಾಗಿದೆ ಕಾಟೇರದಿಂದ. ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ಸಲಮಾರ್ ಸಲಮಾರ್ ಸರಮಾಲೆಗಳು ಬರ್ಲಿ ಅಂತ ಹೇಳಿ ನಾನು ಹಾರೈಸ್ತೀನಿ. Thank you.
ನಾನೇನ್ ಮಾಡ್ತೀನಿ? Thanks.
Darshan sir, ಸಾಮಾನ್ಯವಾಗಿ ವ್ಯೂವರ್ಸ್, ರಿವ್ಯೂವರ್ಸ್, ಫ್ಯಾನ್ಸ್ ನೋಡಿ ಮೆಚ್ಕೊಂಡು ಹೋಗ್ತಾರೆ.
ಹಾ ಸರ್.
ಆ, ಇಷ್ಟು ಜನ ಇಂಡಸ್ಟ್ರಿ ಮಂದಿ ಬಂದು ಸಿನಿಮಾ ಮೆಚ್ಕೊಂಡು ಒಳ್ಳೊಳ್ಳೆ ಪ್ರಶಂಸೆಗಳನ್ನ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ ಸರ್?
ಹಾ, ಇಲ್ಲ, ಒಂದೇನಂದ್ರೆ ಆಕ್ಚುಲಿ ಈಗ ಆ, ನಮ್ಮ ಹಿರಿಯರು ಅಂದ್ರೆ ನಾವು ಆಕ್ಚುಲಿ ಅವ್ರನ್ನ ನೋಡ್ ಕಲ್ತ್ಕೊಂಡ್ ಬಂದಂತವ್ರು. ಅವ್ರು ಹಿರಿಯರು ಬಂದು ಹೇಳಿದಾಗ್ಲೇ ನಮ್ಮ ಕರೆಕ್ಷನ್ಗಳು ನಾವು ಮಾಡ್ಕೊಳ್ಳೋದು ಸರಿ. ಸೊ ಇವತ್ತು ಆಕ್ಚುಲಿ ಸುಮಮ್ ಆಗ್ಲಿ, ಎಲ್ಲರೂ ಆಗ್ಲಿ ಬಂದು ನಮ್ಗೆ ಇದು ಮಾಡೋದು. ಸೊ ಅದೇ ಒಂದು ದೊಡ್ಡದಲ್ವಾ? ನಮ್ಮ ಸೆಲೆಬ್ರಿಟಿಗಳು ಬಂದು ಆಕ್ಚುಲಿ ನಮ್ಗೆ ಒಂದು ಆಶೀರ್ವಾದ ಮಾಡಿದ್ರೆ ತುಂಬಾ ದೊಡ್ಡದು.
ಸರ್, ಇದು ಆ, darshan ಅವ್ರ ಗೆಲುವಲ್ಲ ಅಥವಾ ತರುಣ್ ಗೆಲುವಲ್ಲ, ರಾಜವ್ರ ಗೆಲುವಲ್ಲ, ಇಂಡಸ್ಟ್ರಿ ಗೆಲುವು. ಇಂಡಸ್ಟ್ರಿ ಒಂದು ಗೆಲುವು ಬೇಕಾಗಿತ್ತು ಸರ್.
ಕರ್ನಾಟಕದ ಗೆಲುವು ಸರ್.
ಅದೇ ಅದು ಇಂಡಸ್ಟ್ರಿ.
ಇಂಡಸ್ಟ್ರಿ ಬಿಟ್ಬಿಡಿ, ಇದು ಕರ್ನಾಟಕದ ಗೆಲುವು ಸರ್. ಅದಕ್ಕೆ ಅವತ್ತು ಹೇಳಿದ ಅರ್ಥ ಇದೆಯಾ ಸರ್? ನಾನು ಮಾಡಿರೋದು kannada cinema ಅಂತ ಹೇಳಿ.
ಯಾವುದೇ ವಿಷಯ
ಸೊ ಇದು ಒಂದೇ ಅಲ್ವಾ ಸರ್?
ಅಂದ್ರೆ ಈ ಒಂದು ಸಂಭ್ರಮಕ್ಕೆ.
ಸರ್, ಪ್ರಶ್ನೆ ಅಲ್ಲಿ ಕೇಳಿದ್ರೆ, ಇಲ್ಲಿ ಕೇಳಿದಾಗ ನಾನು ಈ ಕಡೆ ಅಲ್ವಾ ಸರ್ ತಿರುಗ್ತೀನಿ? ಇಲ್ಲ, ನೀವು ಇಲ್ಲಿಗೆ ಬಂದ್ಬಿಟ್ರೆ ಓಕೆ.
ಸಿನಿಮಾ ಎಷ್ಟನೇ ಸಲ ನೀವು ನೋಡಿದ್ರಿ ಇವತ್ತು?
ನಂದಿದ್ದು ಎರಡನೇ ಸಲಮ್ಮ, ಎರಡನೇ ಸಲನೇ ನೋಡ್ತಾ ಇರೋದು.
ನಿಮ್ಗೆ ಸಿಕ್ಕಂತ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವ್ದು, ಯಾರಿಂದ ಸರ್ ಇಂಡಸ್ಟ್ರಿಯಲ್ಲಿ?
ಇನ್ನು ಯಾವ್ದು ಇಲ್ಲ ಸರ್, ಚೆನ್ನಾಗಿದೆ ಅಂದ್ರೆ thank you.
ಈ celebrity show ಅಲ್ಲೂ ಬೀಳ್ತಾ ಇತ್ತು ಚಪ್ಪಾಳೆ.
ಇಲ್ಲ, ಯಾರ್ಯಾರಿಗೂ ಎಲ್ಲೋ ಒಂದ್ ಕಡೆ ಟಚ್ ಆಗಿರುತ್ತೆ ಅಂತ, ಸೊ ಅದಕ್ಕೋಸ್ಕರ ಅಷ್ಟೇ.
ಸಿನಿಮಾದಲ್ಲಿ ಇದೊಂದು ಸೀನ್ ನನ್ ಫೇವ್ರೆಟ್ ತುಂಬಾ ಅನ್ನೋದು ಯಾವ್ದು?
ಇಡೀ ಸಿನಿಮಾಲ್ ಎಲ್ಲ ಸೀನು ಫೇವ್ರೇಟ್ ಆಗಿ ಮಾಡಿರ್ತೀನಮ್ಮ, ಎಲ್ಲಾನು ಅಷ್ಟೇ.
ಸರ್ ಸರ್ ಈ ಎರಡು ಗೆಟಪ್ ಅದು ಹಾಕಬೇಕಾದ್ರೆ ನಿಮ್ಮ ಅಭಿಮಾನಿಗಳು ಕೂಡ ನಿಮ್ಗೊಂದು ಇರುತ್ತೆ, ಹೆಂಗ್ ತಗೋತಾರೆ ಹೇಳೋದು ಮೊದಲು ಸ್ಟಾರ್ಟಿಂಗ್.
ಹಾ
ಈಗೆಲ್ಲ ಒಪ್ಕೊಂಡಿದ್ದಾರೆ, ಹೇಗೆ
ಸರ್, ಮಾಡಿದವ್ರು ಇವರು ಸರ್, ಅದಕ್ಕೆ ತಾಳ ಹಾಕ್ದವ್ರು ಅವರು ಸರ್, ಅದಕ್ಕೆ ಬರ್ದವ್ರು ಬರ್ದವ್ರು ಇಲ್ಲಿದ್ದಾರೆ ಸರ್, ಕತೆ ಮಾಡಿದವ್ರು ಇಲ್ಲಿದ್ದಾರೆ ಸರ್. ಇವ್ರು ಇಷ್ಟು ಜನ ನಾಲ್ಕು ಜನ ಸೇರ್ ತಟ್ಟಿದ್ದು ಪಾತ್ರ ಸರ್ ಅಷ್ಟೇ.
ಒಟ್ಟಾರೆ ಆ, ನಿಮ್ಮ ಫ್ಯಾನ್ಸಿ ಮಧ್ಯ ಕನ್ನಡದ ಅಭಿಮಾನಿಗಳಿಗೆಲ್ಲ ಏನ್ ಹೇಳ್ತಾರೆ? ಎಲ್ಲ ಒಂದು ರೈತರಿಗೆ ಒಂದ್ ಕಡೆ ಮೆಸೇಜ್,
ನಾನು ಹೇಳೋದ್ ಬೇಡ ಸರ್, ಅಲ್ಲ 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 ಸರ್, ನಾನು ಹೇಳೋದ್ ಬೇಡ ಸರ್, ಅವ್ರು ಹೇಳ್ತಾ ಇದ್ರಲ್ಲ ತಗೊಳ್ಳೋಣ ಫಸ್ಟ್. ನಾನೇನು ಕೇಳಿ ಈಗಲೇ ಇಷ್ಟು ಬೇಗ ಹೇಳ್ಬಿಟ್ರೆ ಹಂಗೆ ಅಂದ್ರೆ ಇನ್ನೂ ಟೈಮ್ ಇದೆ ಹೇಳಕ್ಕೆ. ಎಲ್ಲಿಗಮ್ಮ?
ಬೇರೆ ಬೇರೆ ಡಿಸ್ಟಿಕ್ಗಳಿಗೆ ಆ ಥರ
ಅದು ನಮ್ಮ ಪ್ರೊಡ್ಯೂಸರ್ ಕೇಳ್ಬೇಕಮ್ಮ, ನೀವು ನನಗೆ ಕೇಳಿದ್ರಮ್ಮ ಅವ್ರು ಪ್ಲಾನ್ ಮಾಡ್ಬೇಕಲ್ಲಮ್ಮ.
ಸರ್, ಈ ಈ ಸಿನಿಮಾದಲ್ಲಿ ಒಂದು ಆ, ಇಡೀ ಇಂಡಿಯಾಗೆ ಸೇರ್ಬೇಕಾಗಿರೋಂತ ಒಂದು ಕಂಟೆಂಟ್ ಇದೆ. ಹಂಗಾಗಿ ಇದು ಬರೀ ಕನ್ನಡದಲ್ಲಿ, ಹೌದು ಸರ್,
ಮೊನ್ನೆ ಪ್ರೆಸ್ ಮೀಟಲ್ಲಿ ಮಾತಾಡಿದ್ವಲ್ಲ ಸರ್, ಹಾಗೆ ಇನ್ನೊಂದ್ಸಲ ಏನಕ್ಕೆ ಅದು?
ಬರೀ ಕನ್ನಡಕ್ಕಷ್ಟೇ ಸೀಮಿತ ಆಗಿತ್ತು. ಇದು ಬೇರೆ ಭಾಷೆಗಳಿಗೆ ನೀವು ತಲುಪಬೇಕಂದ್ರೆ ಬೇರೆ ಟೀಮ್ ಎಲ್ಲ ಸೇರಿ ಏನ್ ಪ್ರಯತ್ನಗಳು ಮಾಡ್ತಿದ್ರ?
ಹ್ಮ್ ಹ್ಮ್ ಗೊತ್ತಿಲ್ಲ ಸರ್, ಅದು ಏನು ಅವ್ರು ಎಲ್ಲ ಅವ್ರ ಮೇಲೆ ಬಿಟ್ಟು ಸರ್. ಟೆಕ್ನಿಕಲ್ ಏನಿದ್ರೆ ಇಲ್ಲಿ ಕೇಳಿ ಸರ್, ಅವ್ರು ಹೇಳ್ತಾರೆ.
ಒಂದು ಸ್ಯಾಟಿಸ್ಫ್ಯಾಕ್ಷನ್ ನಿಮಗೂ ಕೂಡ ಈ ಪಾತ್ರ.
ಕಲಾವಿದ ಅನ್ನಿಸ್ಕೊಂಡು ಮಣ್ಗೋಗೋ ತನಕ ಅವ್ನು ಆಕ್ಚುಲಿ ಸಮಾಧಾನ ಪಡಲ್ಲ ಸರ್. ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ. ಯಾರನ್ನಾರು ಕೇಳಿದ್ರೆ ಸರ್, ಹೌದಪ್ಪ ಹ್ಯಾಪಿ ನಾವು ಅಂತ ಹಾ ಅಲ್ವಾ? ಸೊ thank you ಎಲ್ಲರಿಗೂ. ಆಕ್ಚುಲಿ ಬಂದು ಇಷ್ಟೊತ್ತು ನಮಗೆಲ್ಲ ಸಾಥ್ ಕೊಟ್ಟಿದ್ದಕ್ಕೆ, ಹಾಗೇನೆ ನಮ್ಮೆಲ್ಲ ಸೆಲೆಬ್ರಿಟೀಸ್ಗಳು ಬಂದು ಆಕ್ಚುಲಿ ಅವತ್ತು ನಮ್ಮ ಜೊತೆ ಸೇರಿದ್ದಕ್ಕೆ, ಸಿನಿಮಾಗೆ ಅವ್ರು ತೋರಿಸ್ತಾರ ಪ್ರೀತಿ, ನೀವುಗಳು ತೋರಿಸ್ತಾರ ಪ್ರೀತಿ, ಸೊ ಹೃತ್ಪೂರ್ವಕ ಧನ್ಯವಾದಗಳು ಅಂತ ಹೇಳ್ತೀನಿ. Thank you, thank you.
ಕಾಟೇರನಿಗೆ Jai.